ಅಲ್ತಾಫ್ ಮೇನ್ ಪರ್ಸನ್ ಅವರು ಅತ್ಯಾಚಾರ ಮಾಡಿದರು. ಇಬ್ಬರು ಜನ ಕಂಪ್ಲೇಂಟ್ ಪ್ರಕಾರ ಬಿಯರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು. ಸೊ ಅದು ಯಾರು ಒಂದು ಜನ ಆಲ್ರೆಡಿ ಡಿಟೈನ್ ಆಗಿದೆ, ಇನ್ನೊಂದು ಯಾರು ಜನ ಇದೆ ನಾನು ಇಂಕ್ವೈರಿನಲ್ಲಿ ಮಾಡಿಸ್ತೀನಿ. ಅದು ಒಬ್ಬನೇ ಬಂದಿದ್ದರು ಮತ್ತು ಅಥವಾ ಬೇರೆ ಜನ ಬಂದಿದ್ರು, ಅದು ಇಂಕ್ವೈರಿ ಸ್ಟೇಜ್ನಲ್ಲಿದೆ.
ಸರ್, ಹಿಂದೂ ಸಂಘಟನೆಗಳು ಮಾಡ್ತಿರೋದು ಒಬ್ಬನೇ ಮಾಡಿರೋದಲ್ಲ, ಗ್ಯಾಂಗ್ ರೇಪ್ ಆಗಿದೆ ಅನ್ನೋದನ್ನ
ಬಟ್ ಹಾಂ.
ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್.
ಮತ್ತೆ ಮತ್ತೆ ಆಗ್ರಹ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
FIR ಪ್ರಕಾರ, FIR ನೋಡಿದರೆ ಗ್ಯಾಂಗ್ ರೇಪ್ಗೆ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ. ಬಟ್ FIR ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಅದು ಮಾಡಿದರು ಅಲ್ತಾಫ್, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ಹುಡುಗಿಗೆ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಪೂರ್ಣಗೆ ಸ್ಥಿತಿನಲ್ಲಿ ಇಲ್ಲ. ಸೊ the victim statement ಆದಮೇಲೆ ಅದು ಗೊತ್ತಾಗುತ್ತೆ. So that again we cannot. Shall we start?
Okay, sure.
This is Karkala town, Karkala ಟೌನಲ್ಲಿ case register ಆಗಿದೆ. ಓಕೆ, ಈಗ ದಿನಾಂಕ 23ನೇ ತಾರೀಕೆ ನಿನ್ನೆ ಸಂಜೆ ಕಾರ್ಕಳ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿತ್ತು. ಅದು FIR ಪ್ರಕಾರ ಸಾರಾಂಶ ಏನಾದರೆ, ಅದರಲ್ಲಿ ಒಂದು ಯುವತಿ ಆರೋಪಿನಾದ ಅಲ್ತಾಫ್ ಸುಮಾರು 3 ತಿಂಗಳಿಂದ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇತ್ತು. ಮತ್ತು ಮೊದಲೇ ಕೂಡ the accused Altaf ಅವರು ಮನೆಗೆ ವಿಕ್ಟಿಮ್ ತಂದೆ ಜೊತೆ ಕೂಡ ಸುಮಾರು ವರ್ಷದಿಂದ ಪರಿಚಯ ಕೂಡ ಇತ್ತು. ಸೊ ನಿನ್ನೆ ಮಧ್ಯಾಹ್ನದಲ್ಲಿ ಅವರು ದಿಸ್ ಪರಿಚಯ ಮೇಲೆ, ಇನ್ನು ಹಿಂದೆ ಏನು ಪರಿಚಯ ಇತ್ತು ಮತ್ತು ಅವನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಪರಿಚಯ ಮೇಲೆ ಅವನು ಹುಡುಗಿಗೆ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದರು. ಮತ್ತು ಹೋಗುವಾಗನಲ್ಲಿ ಅವರು ಬಿಯರ್ ಬೋತಲ್ ಕೂಡ ಅವನ ಫ್ರೆಂಡ್, FIR ಪ್ರಕಾರ ಇಬ್ಬರು ಫ್ರೆಂಡ್ ಬಂದಾಗ ಬಿಯರ್ ಕೂಡ ಕೊಟ್ಟಿದ್ದರು. ಅಲ್ಲಿ ಹೋಗ್ಕೊಂಡು ಅಲ್ಲಿ ನಂತರ ಅಲ್ತಾಫ್ ಡ್ರಿಂಕ್ಸ್ನಲ್ಲಿ ಏನದು ಡ್ರಗ್ಸ್ ಏನದು ಮಿಕ್ಸ್ ಮಾಡಿಕೊಂಡು ಹುಡುಗಿಗೆ, ವಿಕ್ಟಿಮ್ಗೆ ಕೊಟ್ಟಿದ್ದರು. ಅದು ಅದೇ ಟೈಮ್ನಲ್ಲಿ ಅದು ಸ್ವಲ್ಪ ಇದು ಆಗಿದೆ ಆ್ಯಂಡ್ ಅನ್ಕಾನ್ಷಿಯಸ್ ಸ್ಟೇಟ್ನಲ್ಲಿ ಇತ್ತು. ಆ್ಯಂಡ್ ಮತ್ತೆ ಅದಕ್ಕೆ ಅತ್ಯಾಚಾರ ಕೂಡ ಮಾಡಿದರು. ಆದಮೇಲೆ ಅವರು ಸಂಜೆ 5, 5:30ಕ್ಕೆ ಮನೆಗೆ ಹುಡುಗಿಗೆ ಅದು ಅಕ್ಯೂಸ್ ಬಿಟ್ಟಿದ್ದರು. ಸೊ ಆ ಟೈಮ್ನಲ್ಲಿ ಅದು ಇಮಿಡಿಯೇಟ್ಲಿ ಮಾಹಿತಿ ಬಂದಾಗ ನಮ್ಮವರು ಅಲ್ಲಿ ಸ್ಪಾಟ್ ಹೋಗಿ ಕೇಸ್ ರಿಜಿಸ್ಟರ್ ಕೂಡ ಮಾಡಲಾಗಿದೆ. ಅದರಲ್ಲಿ ಅಬ್ಡಕ್ಷನ್ ಮತ್ತು ರೇಪ್ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ತನಿಖೆನಲ್ಲಿ ಕೂಡ ಇದೆ. ಈಗಾಗಲೇ ಆಲ್ರೆಡಿ ಅಕ್ಯೂಸ್ ಅಲ್ತಾಫ್ ಸೆಕ್ಯೂರ್ ಆಗಿದೆ. ಅದು ನಾನು ಇಂಕ್ವೈರಿ ನಮ್ಮವರು ಮಾಡ್ತಾ ಇದ್ದರು. ಡ್ರಗ್ಸ್ ಎಲ್ಲಿಂದ ತಂದಿದ್ರು, ಹೆಂಗೆ ತಂದಿದ್ರು, ಎಲ್ಲ ಇಂಕ್ವೈರಿ ನಡೀತಾ ಇದೆ. ಮತ್ತು ಅವರ ಜೊತೆಗೆ ಒಂದು ಯಾರು ಬಿಯರ್ ಕೊಟ್ಟಿದ್ದರು, ಅದು ಕೂಡ ಡಿಟೇನ್ ಆಗಿದೆ. ಅದು ಕೂಡ ನಮ್ಮವರು ಇಂಕ್ವೈರಿ ಮಾಡ್ತಾ ಇದ್ದಾರೆ.
ಸರ್, ಯಾವ
ಹಾಂ,
ಯಾವ ಡ್ರಗ್ಸ್ ಯೂಸ್ ಮಾಡಿದ್ದಾರೆ?
ಈಗ ಸ್ಟಿಲ್ ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ. ಈಗ ನಾನು ಜಸ್ಟ್ ಇಂಕ್ವೈರಿ ಮಾಡ್ತಾ ಇದ್ದೇನೆ ಈಗ. ಬಟ್ it is some ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ. KMCನಲ್ಲಿ ವಿಕ್ಟಿಮ್ is admitted. So ಅದು ಬಂದಾದಮೇಲೆ ಅವರು ಯಾವ ಥರ ಡ್ರಗ್ಸ್ ಇದೆ ಗೊತ್ತಾಗುತ್ತೆ. ಮತ್ತು ಅವರು ಎಲ್ಲಿಂದ ತಂದಿದ್ದರು ಅವರು ಕೂಡ ಇಂಕ್ವೈರಿನಲ್ಲಿ ಅದು ಗೊತ್ತಾಗುತ್ತೆ. ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡ್ತೀನಿ.
ಅವನು ಪೆಡ್ಲರ್ ಏನಾದರೂ ಆಗಿಲ್ಲ?
ಏನು ಪೆಡ್ಲರ್ ಅದು we cannot say right ನಾವು, ಬಟ್ ಯಾವುದೇ ಕಾರಣಕ್ಕೆ ರೂಲ್ ಔಟ್ ಮಾಡಲಿಕ್ಕೆ ಏನದು ಆಗಲ್ಲ. ವಿಲ್ ತನಿಖೆಯಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು, ಎಲ್ಲಿಂದ ತಂದಿದ್ದರು, ಅದು ಕೂಡ ತನಿಖೆಯಲ್ಲೇ ಬರುತ್ತೆ.
ಇಬ್ಬರೇ ಇದ್ರ ಅಥವಾ ಇನ್ನೇ ಏನಾದರೂ ಬೇರೆಯವರು ಈ ಪ್ರಕರಣದಲ್ಲಿ ಇದ್ದಾರೆ, ಸಹಕಾರ ಮಾಡಿದ್ರು?
ಕಂಪ್ಲೇಂಟ್ ಪ್ರಕಾರ, FIR ಪ್ರಕಾರ ಅಲ್ತಾಫ್ ಮೇನ್ ಪರ್ಸನ್, ಅವ್ರನ್ನ ಅತ್ಯಾಚಾರ ಮಾಡಿದ್ರು. ಇಬ್ಬರು ಜನ ಕಂಪ್ಲೇಂಟ್ ಪ್ರಕಾರ ಬಿಯರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು. ಸೊ ಅದು ಯಾರು ಒಂದು ಜನ ಆಲ್ರೆಡಿ ಡಿಟೈನ್ ಆಗಿದೆ, ಇನ್ನೊಂದು ಯಾರು ಜನ ಇದೆ ನಾನು ಇಂಕ್ವೈರಿನಲ್ಲಿ ಮಾಡಿಸ್ತೀನಿ. ಅದು ಒಬ್ಬನೇ ಬಂದಿದ್ದರು ಮತ್ತು ಅಥವಾ ಬೇರೆ ಜನ ಬಂದಿದ್ರು, ಅದು ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ.
ಸರಿ, ಹಿಂದೂ ಸಂಘಟನೆಗಳು ಮಾಡ್ತಾ ಇರೋದು ಒಬ್ಬನೇ ಮಾಡಿರೋದಲ್ಲ, ಗ್ಯಾಂಗ್ ರೇಪ್ ಆಗಿದೆ ಅನ್ನೋದನ್ನ ಮತ್ತೆ ಮತ್ತೆ ಆಗ್ರಹ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಬಟ್ ಹಾಂ, ಸಿ, FIR ಪ್ರಕಾರ FIR ನೋಡಿದರೆ ಗ್ಯಾಂಗ್ ರೇಪ್ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ. ಬಟ್ FIR ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಯಾವುದೋ ಒಂದು ಮಾಡಿದರು ಅಲ್ತಾಫ್, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ಹುಡುಗಿಗೆ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಪೂರ್ಣಿಗೆ ಸ್ಥಿತಿನಲ್ಲಿ ಇದೆ. ಸೊ the victim statement ಆದಮೇಲೆ ಅದು ಗೊತ್ತಾಗುತ್ತೆ. So that again we cannot, because in ಡಾಕ್ಟರ್ಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಡಾಕ್ಟರ್ ಅವರು ಈಗ ತುಂಬ ವಿಕ್ಟಿಮ್ ಆಂಕ್ಷಿಯಸ್ ಸ್ಟೇಟ್ನಲ್ಲಿದೆ ಆ್ಯಂಡ್ ಅದು ಸ್ಟೇಬಲ್ ಆದಮೇಲೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದು ಆ ಟೈಮಲ್ಲಿ ನನಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ. ಬಟ್ what ಹಾಂ.
ಸರ್, ಎಷ್ಟು ವೆಹಿಕಲ್ ಅನ್ನು ಈಗ ಸೀಸ್ ಮಾಡಲಾಗಿದೆ? ಅಂದ್ರೆ ಎಷ್ಟು ವೆಹಿಕಲ್ ಅನ್ನು ಅಲ್ಲಿ ಬಳಸಿದ್ರು ಅಂತ?
ಒಂದು ವೆಹಿಕಲ್ ಯಾವುದು ಇದು ಇನ್ಸಿಡೆಂಟ್ ಆಗಿದೆ, ಆ ವೆಹಿಕಲ್ ಕೂಡ ಸೀಸ್ ಆಗಿದೆ. ಮತ್ತು ಬಿಯರ್ ಯಾವ ವೆಹಿಕಲ್ನಿಂದ ತಂದಿದ್ದರು ಅದು ಕೂಡ ಸೀಸ್ ಆಗಿದೆ.
ಸಂತ್ರಸ್ತೆಯ ಕಂಡೀಷನ್ ಹೇಗೆ?
ಸ್ಟೇಬಲ್ ಇದೆ. So she is out of danger, she is stable, but only because ಅವರು ಸ್ಥಿತಿನಲ್ಲಿ ಇಲ್ಲ ಅದು ಸ್ಟೇಟ್ಮೆಂಟ್ ಕೊಡಲಿಕ್ಕೆ. ಸೊ ಮತ್ತೆ ಅದು once doctor gives green signal clearance ಆದಮೇಲೆ 164 statement court judge ಮುಂದೆ ಪ್ರೊಡ್ಯೂಸ್ ಮಾಡಿಕೊಂಡು ಅಲ್ಲಿಂದ ತಗೊಳ್ತೀನಿ.
ಓಕೆ.
ಕರಾವಳಿ ಭಾಗದಲ್ಲಿ ಇತ್ತೀಚೆಗೆ ಜಾಸ್ತಿ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಿದೆ ಸರ್. ಯಾಕೆ ಕಠಿಣ ಕ್ರಮ ತಗೊಳ್ಳಿಕ್ಕೆ ಯಾಕೆ ಆಗ್ತಾ ಇಲ್ಲ?
ಮಣಿಪಾಲ
ಮಣಿಪಾಲ್ನಲ್ಲಿ ಆಲ್ರೆಡಿ ಸುಮಾರು ಕೇಸ್ ರಿಜಿಸ್ಟರ್ ನಮ್ಮವರು ಮಾಡ್ತಾ ಇದ್ದರು. ಕನ್ಸಂಪ್ಷನ್ ಕೇಸು ಸಿಕ್ಕಾಪಟ್ಟೆ ಕೇಸ್ ರಿಜಿಸ್ಟರ್ ಕೂಡ ಆಗಿದೆ. ಅದು ಮತ್ತು SP ಅವರು ಸುಮಾರು ಕಡೆ ರೇಡ್ ಕೂಡ ಮಾಡ್ತಾ ಇದ್ದರು. So we are trying to do our whatever the best we are doing. ಮತ್ತು ಅವೇರ್ನೆಸ್ ಜನರೇಷನ್ ಕೂಡ ನಮ್ಮವರು ಮಾಡ್ತಾ ಇದ್ದಾರೆ.
ಪೊಲೀಸ್ ತನಿಖೆ ಆಗ್ತಾ ಇದೆ ಸರ್. ಆದ್ರೆ ಬೇರೆ ಬೇರೆ ಊರಿಂದ ಬರ್ತಾ ಇರುವವರು ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಒಂದು ಡ್ರಗ್ಸ್ ಇದನ್ನು ಮಾಡ್ತಾ ಇದ್ದಾರೆ, ಸಪ್ಲೈ ಮಾಡ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಅವರ ಡ್ಯೂಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಕ್ರಮ ಅಂತ, ಕಠಿಣ ಕ್ರಮ?
Will take whenever ಈ ಥರ ಮಾಹಿತಿ ಬಂದಾಗ ಆರ್ ಈ ಥರ ಏನೋ ಸುದ್ದಿ ಬಂದಾಗ ನಮ್ಮವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ನೀವು ಕೂಡ ಹೇಳ್ತಾ ಇದ್ದಾರೆ, ಈಗ ಅದು ತಗೊಳ್ತಾ ಇದ್ದಾರೆ. ಅದು ಮತ್ತೆ ಮುಂದೆ ನಾನು ಹೆಚ್ಚಿಗೆ ಮಾಡ್ತೀನಿ ಈಗ. ಮತ್ತು main is the awareness. People should also, students ಕೂಡ, ಕಾಲೇಜ್ ಮಕ್ಕಳು, ಅಲ್ಲಿ ಎಲ್ಲ ಎಜುಕೇಷನ್ ಹಬ್ ಇದೆ, ಅಲ್ಲಿ they should also that awareness generation. ನಮ್ಮವರು ಕೂಡ ಆಫೀಸರ್ ಹೋಗ್ಕೊಂಡು ಪ್ರತಿ ತಿಂಗಳ ಕಾಲೇಜ್ ಸ್ಕೂಲ್ ಮಕ್ಕಳಿಗೆ ಅಲ್ಲಿಗೆ ಕೂಡ ನಮ್ಮವರು ಹೇಳ್ತಾ ಇದ್ದಾರೆ. Okay, thank you.
Thank you sir.